ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಯೋಧರಾಗಿರುವಂತಹ, ದೇಶಭಕ್ತರಾಗಿರುವಂತಹ ಸೋಮೇಶ್ ಬಗ್ಗವಳ್ಳಿಯವರೇ, ಆಯುಕ್ತರಾದಂಥ ನಮ್ಮ ಮಾಯಣ್ಣಗೌಡ್ರೆ, ವೇದಿಕೆ ಮೇಲಿರುವಂಥ ಎಲ್ಲ ಸರ್ವಪಕ್ಷದ ನಮ್ಮ ನಾಯಕರುಗಳೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಭಕ್ತಾದಿಗಳೇ, ಇವತ್ತು ಭಕ್ತಿಪೂರ್ವಕವಾಗಿ ನಾವು ಈ ದಸರಾ ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ನವರಾತ್ರಿಯ ಉತ್ಸವದ ಉದ್ಘಾಟನೆ ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಪ್ರತಿ ಬಾರಿ ಒಬ್ಬೊಬ್ಬರನ್ನ ಕರೆಸಿ ಉದ್ಘಾಟನೆ ಮಾಡುವಂಥ ಒಂದು ಪರಿಪಾಠವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಮೈಸೂರಿನಲ್ಲಿ ಚಾಮುಂಡೇಶ್ವರಿಯ ದಸರಾ ನವರಾತ್ರಿ ಉದ್ಘಾಟನೆಯೂ ಕೂಡ ನಡೀತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಿದಂಥದ್ದು ನಿಜವಾಗ್ಲೂ ಕೂಡ ತುಂಬ ಸಂತೋಷವಾಗಿರುವಂಥ ಸಂಗತಿ, ಸಂದರ್ಭ ಅಂತೇಳಿ ನಾನಂತೂ ಭಾವಿಸ್ತೇನೆ. ನಮ್ಮ ಚಾಮುಂಡಿ ಈ ಥರದ ಯೋಧರಿಗೆ ಜನ್ಮ ಕೊಟ್ಟಂಥ ಪರಿಣಾಮ ಇವತ್ತು ದೇಶ ಅತ್ಯಂತ ಸುಭದ್ರವಾಗಿ ಇದೆ ಅನ್ನೋದಕ್ಕೆ ಬಗ್ವಳ್ಳಿ ಸೋಮೇಶ್ವರ ಸಾಕ್ಷಿ ಅಂಥೇಳಿ ನಾನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ, ನಾನು ಅವ್ರ ಮನೆಗೆ ಹೋಗಿದ್ದೆ. ನಾನು ಅವ್ರು ಮಾಡಿದಂಥ ಅನೇಕ ಕಾರ್ಯಗಳನ್ನು ನಮಗೆ ಪರಿಚಯ ಮಾಡಿಸ್ಕೊಟ್ರು. ಅವ್ರ ಕಾರ್ಯಗಳನ್ನು ಪರಿಚಯ ಮಾಡಿಸ್ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತು. ನಮ್ಮಲ್ಲೇ ಇದ್ದಾರೆ, ನಮ್ಮ ಪಕ್ಕದಲ್ಲೇ ಇರುವಂಥ ಒಬ್ಬ ಸೈನಿಕರು, ಬರೀ ಸೈನಿಕರಷ್ಟೇ ಅಲ್ಲ, ಅವರು ಇಡೀ ಸೈನ್ಯಕ್ಕೆ ಶಕ್ತಿ ಕೊಟ್ಟವರು. ಬರೀ ಸೈನ್ಯಕ್ಕೆ ಶಕ್ತಿ ಕೊಡಲಿಲ್ಲ, ಈ ದೇಶಕ್ಕೆ ದೊಡ್ಡ ಶಕ್ತಿಯನ್ನು ಕೊಟ್ಟರು, ದೇಶದ ಸುಭದ್ರತೆಯನ್ನು ಕಾಪಾಡಿದ್ರು. ಅಂಥವ್ರು ನಮ್ಮ ಪಕ್ಕದ ಒಂದು ಹಳ್ಳಿಲಿ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಸೌಭಾಗ್ಯದ ಸಂಗತಿ ನಮಗಿಲ್ಲ. ನೀವೇ ದಯವಿಟ್ಟು ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಕರೆದಾಗ ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಶಿವಮೊಗ್ಗ ನಗರದ ಜನತೆಯ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ನೋಡಿ ಹೇಗಿದೆ ಅಂತ ಭಗವಂತ ಎಲ್ಲ ಸಂಗತಿಗಳನ್ನು ಕೊಡ್ತಾನಂತೆ. ಕೊಟ್ಟ ಮೇಲೆ ಅನೇಕ ಕೆಲವು ಸರಿ ನೋವುಗಳನ್ನು ಕೊಡ್ತಾನೆ, ಜೊತೆಗೆ ಅದನ್ನು ತಡ್ಕೊಳ್ಳೋ ಶಕ್ತಿಯನ್ನು ಕೂಡ ಕೊಡ್ತಾನೆ. ಅವ್ರ ಮನೆಗೆ ಹೋದಾಗ ಒಂದು ನನಗೆ ಅತ್ಯಂತ ಮನ ಮಿಡಿಯುವಂಥ ಒಂದು ದೃಶ್ಯ ನನಗೆ ಗೊತ್ತಾಗಿದ್ದು ಯಾವುದು ಅಂತ ಹೇಳಿದ್ರೆ, ಅವ್ರ ಮಗಳು ಪೂರ್ವಿ. ನೋಡಿ ಎಂಥ ಸ್ಥಿತಿನಲ್ಲಿ ಅವರು ಈ ದೇಶಕ್ಕೋಸ್ಕರ ಬದುಕಿದ್ರು ನಮ್ಮ ಬಗ್ವಳ್ಳಿ ಸೋಮೇಶ್ ಅವರು ಅಂತ ಹೇಳಿ. ಅವ್ರ ಮನೆಯಲ್ಲಿ ಆ ಮಗಳು ಪೂರ್ವಿಗೆ ಅವಳು ಹುಡುತಾಗಿಂದ ಮಾತಾಡ್ಲಿಕ್ಕೆ ಬರೋದಿಲ್ಲ ರೀ, ಮಾತೇ ಇಲ್ಲ ಆ ಹುಡುಗಿಗೆ. ಅವರಪ್ಪ ಮಾಡಿರೋಂಥ ಸಾಧನೆ ಹೇಳಬೇಕು ಅಂತ ಹೇಳಿದ್ರೆ ಹೇಳ್ಕೊಡೋಕ್ಕಾಗದಿರೋಂಥ ಸ್ಥಿತಿ ಆ ಮನೆಯೊಳಗಡೆ ಇದೆ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕಲ್ಲ. ಆ ಕುಟುಂಬ ಹಾಗಾದರೆ ಹೇಗೆ ಇವರನ್ನು ಸೈನ್ಯದಲ್ಲಿ ಬಿಟ್ಟು ಕುಟುಂಬವನ್ನು ನಿರ್ವಹಣೆ ಮಾಡಿದಂಥ ಆ ಶಕುಂತಳ ಅಮ್ಮ, ಅವ್ರ ಮನೆಯವರನ್ನು ನಾನು ನೆನಪು ಮಾಡ್ಕೊಳ್ಬೇಕಲ್ವ. ಈ ಥರದ ಸಾವಿರಾರು ಕುಟುಂಬಗಳು ನಮ್ಮ ಶಿವಮೊಗ್ಗದಲ್ಲಿ ಅಷ್ಟೇ ಅಲ್ಲ, ಶಿವಮೊಗ್ಗ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ಈ ದೇಶದಲ್ಲಿದೆ ಈ ದೇಶದಲ್ಲಿದೆ ಎಷ್ಟು ಜನ ಸೈನಿಕರು ಇರೋದು. ಈಗ ಬಂದು ಈಗಾಗಲೇ ನಮಗೆ ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ರು ಸೈನಿಕರು. ಯಾವ ಸೈನಿಕರು ಅವರು? ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿದ್ದಂಥವ್ರು, ಬೇರೆ ಬೇರೆ ಯುದ್ಧದಲ್ಲಿ ಪಾಲ್ಗೊಂಡಂಥವ್ರು. ಅವರ ಕಾರ್ಯದ ಅವಧಿ ಮುಕ್ತಾಯ ಆದ ನಂತರ ಅವ್ರದ್ದೇ ಆದಂಥ ರೀತಿಯಲ್ಲಿ ಚಟುವಟಿಕೆ ಮಾಡ್ತಾ ಇದ್ದಾರೆ. ಸೋಮೇಶ್ವರ್ ಬರ್ತಾ ಇದ್ದಾರೆ, ಬಗ್ಗೋಳಿಯಿಂದ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ಬಂದು ಅವರಿಗೆ ಗೌರವಿಸ್ತೇವೆ, ನಮಗೆ ಶಕ್ತಿ ಕೊಟ್ಟಂಥ ಒಬ್ಬ ಯೋಧರು, ನಮ್ಮ ನಾಯಕರವರು, ಲೀಡರ್ಸ್ ಅಂತೇಳಿ ಅವರಿಗೆ ಬಂದು ಗೌರವ ಸಮರ್ಪಣೆ ಮಾಡಿದ್ರು ಎಲ್ಲ ಸೈನಿಕರು. ಇದಕ್ಕಿಂತ ದೊಡ್ಡ ಸಂತೋಷ ಇನ್ನೇನಾರು ಇದೆಯಾ ನಮಗೆ ಅಂತೇಳಿ ಹೇಳಿದ್ನೆಲ್ಲ. ಅವರನ್ನು ಹೆತ್ತದಂಥ ತಂದೆ ತಾಯಿಗೆ ನಾವು ಇವತ್ತು ಗೌರವ ಸಮರ್ಪಣೆಯನ್ನು ಮಾಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ನಾನು ಭಾವಿಸ್ತೇನೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಾನು ಇವತ್ತು ಶಿವಮೊಗ್ಗ ನಗರದ ನಾಗರಿಕರ ಪರವಾಗಿ. ಇವತ್ತು ಎಂತೆಲ್ಲ ಪರಿಸ್ಥಿತಿಗಳನ್ನ ನೋಡ್ತಾ ಇದ್ದೇವೆ ದೇಶದ ತುಂಬ. ಆದರೆ ಇಂಥ ಸಂದರ್ಭದೊಳಗಡೆ ರಾಷ್ಟ್ರಪತಿ ಪದಕಗಳನ್ನು ತಗೊಂಡಂಥ ಒಬ್ಬ ವ್ಯಕ್ತಿ, ಮೂರು ರಾಷ್ಟ್ರಪತಿಗಳಿಂದ ಅವರ ಹತ್ರ ನಾನು ನೋಡಿದೆ, ರಮಾನಾಥ್ ಕೋವಿಂದ್ ಕೊಟ್ಟರು ಅವರಿಗೆ. ಅದಾದಮೇಲೆ ಮೊನ್ನೆ ಮೊನ್ನೆ ನಡೆದಂಥ ಈ ಮೂರು ವರ್ಷದ ಕೆಳಗಡೆ ಅವರಿಗೊಂದು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರಲ್ಲಿ ಅವರಿಗೊಂದು ರಾಷ್ಟ್ರಪತಿ ಪದಕ ಸಿಕ್ತು. ಹೀಗೆ ಮೂರು ಜನ ರಾಷ್ಟ್ರಪತಿಗಳು ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಚಾಮುಂಡಿ ತಾಯಿ ಆಶೀರ್ವಾದ ಅವರಿಗೆ ಕೊಡಬೇಕಾಗಿರೋದಂತೂ ಕೊಡಿಸ್ಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಅನ್ನೋ ಹಿನ್ನೆಲೆಯಲ್ಲಿ ಅವರನ್ನು ನಾವು ಬರಮಾಡಿಕೊಂಡಿದ್ದೇವೆ. ಚಾಮುಂಡಿ ನಿಮ್ಮ ಕುಟುಂಬವನ್ನು ತುಂಬ ಚೆನ್ನಾಗಿ ಕಾಯ್ತಾಳೆ ಖಂಡಿತವಾಗ್ಲೂ. ಸೋಮಣ್ಣವರೇ, ನೀವು ಯೋಚನೆ ಮಾಡಬೇಡಿ, ನೀವು ಮಾಡ್ತಿರೋಂಥ ಕಾರ್ಯ ನಿಜವಾಗ್ಲೂ ಕೂಡ ಸಮಾಜಮುಖಿ ಕಾರ್ಯ. ದೇಶಕ್ಕೋಸ್ಕರ ಬದುಕಿದಿರಿ ನೀವು, ನಿಮ್ಮನ್ನು ಉಳಿಸ್ಕೊಳ್ಳೋಂಥ ಕೆಲಸನ ನಾವು ಮಾಡಬೇಕಾಗತ್ತೆ. ಹಾಗಾಗಿ ಖಂಡಿತವಾಗ್ಲೂ ನಿಮಗೆ ಆಗಬೇಕಾದಂಥ ಎಲ್ಲ ಸಂಗತಿಗಳನ್ನು. ಇನ್ನೊಂದು ಸಂಗತಿ ಹೇಳ್ತೇನೆ ನಾನು. ಮೊನ್ನೆ ಅವ್ರ ಊರಿಗೆ ಹೋಗ್ಬೇಕಾದ್ರೆ ನಾವೆಲ್ಲ ಹೋಗ್ತಾ ಇದ್ವಿ. ಹೋಗ್ತಿರ್ಬೇಕಾದ್ರೆ ಅಲ್ಲೊಂದು ಅವ್ರ ಮನೆ ಹತ್ತದೊಳಗಡೆ ಎರಡು ಕಿಲೋಮೀಟ್ರ್ ಮುಂಚೆ ಒಂದು ಹಳ್ಳಿ ಅವರ ಸಿಗತ್ತೆ. ಅಲ್ಲೆಲ್ಲ ನಿಲ್ಲಿಸಿದ್ರು ನಮ್ಮನ್ನು. ನಿಲ್ಲಿಸಿ ಅವ್ರ ಮನೆಗೆ ನಮ್ಮನ್ನು ಕರ್ಕೊಂಡು ಹೋದರು. ಅವ್ರು ಹೇಳ್ತಾ ಇದ್ರು ನಮ್ಮ ಹತ್ರ ಏನಂತ ಹೇಳಿದ್ರೆ, ಅವರು ಬಂದ ಮೇಲೆ ನಮ್ಮ ಹಳ್ಳಿ ಹೇಗಾಗಿದೆ ಅಂಥೇಳಿ ನಿಜವಾಗ್ಲೂ ಸಂತೋಷ ಆಗತ್ತೆ ಅನ್ನೋ ಮಾತನ್ನು ಹೇಳಿ. ಯಾಕಂದ್ರೆ ಅಲ್ಲಿದ್ದಂಥ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಪಡಿಸಿದಂಥ ಒಬ್ಬ ಯೋಧ ಇವರು. ಸರ್ಕಾರಿ ಶಾಲೆ ನಮ್ಮ ನಾನು ಹಳ್ಳಿಗೆ ಬಂದಮೇಲೆ ನಮ್ಮ ಶಾಲೆ ಹಳ್ಳಿ ಹೆಂಗಿರಬೇಕು, ನಮ್ಮ ಶಾಲೆ ಮಕ್ಕಳು ಹೇಗಿರಬೇಕಾದ್ರೆ ಇದನ್ನು ಯೋಚನೆ ಮಾಡಿದಂಥ ಒಬ್ಬ ಯೋಧ. ಅಷ್ಟಕ್ಕೆ ನಿಲ್ಲಿಲ್ಲಲ್ಲ, ಅವರು ಬಹಳ ಆಸೆ ಇಟ್ಕೊಂಡಿರುವಂಥದ್ದು ಸ್ವಚ್ಛ ಭಾರತ್. ಅವ್ರು ಹೇಳಿದ್ರು ಮನೆಗೆ ಹೋದಾಗ, ಅವ್ರ ಮನೆಗೆ ಹೋಗೋದಕ್ಕಿಂತ ಮುಂಚೆ, ಅವ್ರು ಹೇಳೋದಕ್ಕಿಂತ ಮುಂಚೆ ಆ ಊರಿನ ಪ್ರಮುಖರು ಮೂರು ಜನ ನಮ್ಮ ಜೊತೆಗಿದ್ದರು. ಅವ್ರು ಹೇಳಿದ್ರು ಏನಂತ ಅಂತ ಹೇಳಿದ್ರೆ, ವಾರದಲ್ಲಿ ಮೂರು ಗಂಟೆ ನಮಗೆ ಕೊಡ್ಲಿಕ್ಕೆ ಹೇಳಿದ್ದಾರೆ ಅಂತ. ಕಲ್ಪನೆ ಮಾಡ್ಕೊಳ್ಳಿ ನೀವು, ವಾರದಲ್ಲಿ ಮೂರು ಗಂಟೆ ಕೊಡ್ಲಿಕ್ಕೆ ಹೇಳಿದ್ದಾರೆ. ಯಾತಕ್ಕೆ ಅಂತ ಹೇಳಿದ್ರೆ, ಈ ಊರನ್ನು ಸ್ವಚ್ಛ ಮಾಡೋಣ, ಈ ಹಳ್ಳಿಯನ್ನು ಸ್ವಚ್ಛ ಆಗಿರೋಣ, ಮೂರು ಗಂಟೆ ನಮ್ಮ ಜೊತೆಗೆ ಬನ್ನಿ ವಾರದಲ್ಲಿ ಅಂತೇಳಿ ಅವರಿಗೆ ಕರೆ ಕೊಟ್ಟು ನೂರಾರು ಜನ ಯುವಕರು ಇಡೀ ಕುಟುಂಬ ಸಮೇತ ಬಂದಲ್ಲಿ ಇವತ್ತಿನ ದಿವಸ ಸ್ವಚ್ಛತೆ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬಗ್ಗೋಳಿ ಸೋಮೇಶ್ವರ್ ಸಾಕ್ಷಿ ಅಂಥೇಳಿ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಗಡಿ ಕಾದು ನಮ್ಮನ್ನು ರಕ್ಷಣೆ ಮಾಡಿ ಅದೆಲ್ಲ ಮುಗಿಸಿ ವಾಪಸ್ ಹಳ್ಳಿಗೆ ಬಂದು ನೆಮ್ಮದಿ ಜೀವನ ನಡೆಸ್ಬೋದಿತ್ತು ಅವರು. ಆದರೆ ಆ ಕೆಲಸ ಮಾಡಲಿಲ್ಲ ಅವರು. ಬದಲಾಗಿ ಆ ಹಳ್ಳಿಯನ್ನು ಚೆನ್ನಾಗಿಡುವಂಥ ಕೆಲಸ ಅಲ್ಲೂ ಒಬ್ಬ ಸೈನಿಕನಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಸ್ವಚ್ಛತೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದೊಂದು ನಿಜ ಅವಿಸ್ಮರಣೀಯವಾದಂಥ ಒಂದು ಸಂಗತಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರು ಬಂದಿದ್ದಕ್ಕೆ ನಾನು ಬಹಳ ಸಂತೋಷ ಪಟ್ಟಿದ್ದೇವೆ. ಅವರ ಆದರ್ಶದ ನುಡಿಗಳನ್ನು ನಾವು ಕೇಳಿದ್ದೇವೆ. ನಾವು ಮೈಗೂಡಿಸ್ಕೊಳ್ಬೇಕು ಅದನ್ನು. ಒಬ್ಬೊಬ್ಬರೊಂದೊಂದು ಮಾಡ್ತಾ ಹೋದರೆ ಸಾಕು, ಈ ದೇಶ ಚೆನ್ನಾಗಾಗತ್ತೆ, ಈ ದೇಶ ಚೆನ್ನಾಗಾಗತ್ತೆ. ಆ ಕಾರಣಕ್ಕೋಸ್ಕರ ಅವ್ರು ಏನು ಕರೆ ಕೊಟ್ಟಿದ್ದಾರೆ ಆ ಕಾರ್ಯವನ್ನು ಮುಂದಕ್ಕೆ ತೊಗೊಂಡೋಗೋಣ ಅಂತ ಮಾತನ್ನು ಹೇಳ್ತಾ ಇವತ್ತಿಂದ ನವರಾತ್ರಿ ಪ್ರಾರಂಭ. ಮಹಾನಗರ ಪಾಲಿಕೆ ಏನಿತ್ತು the Shivamogga Dasara ಇವತ್ತಿಂದ ಪ್ರಾರಂಭ, ಮೈಸೂರಿನ ದಸರಾ ಇವತ್ತಿಂದ ಪ್ರಾರಂಭ. ರಾಜ್ಯದ ಮೂಲೆ ಮೂಲೆಗಳಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ನವರಾತ್ರಿ ಪ್ರಾರಂಭ ಆಗಿದೆ. ಇವತ್ತು ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಅಮ್ಮನವರನ್ನು ಕರ್ಕೊಂಬರೋಂಥ ಸಂದರ್ಭದಲ್ಲಿ ಇಡೀ ಶಿವಮೊಗ್ಗ ನಗರ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇತ್ತು, ಅತ್ಯಂತ ಸಂತೋಷ ಸಂಭ್ರಮ ಪಡ್ತಾ ಇತ್ತು. ಇವತ್ತಿಂದ ನಮ್ಮ ಕಾರ್ಯ ಶುರು ಅಂತೇಳಿ, ನಮ್ಮ ದಸರಾ ಶುರು ಅಂತೇಳಿ, ನಮ್ಮಲ್ಲಿರುವಂಥ ಎಲ್ಲ ಸಂಗತಿಗಳು ಒಳ್ಳೆ ಸಂಗತಿಗಳು ಜೋಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತಿಂದ ಪ್ರೇರಣೆ ಆಗ್ತಾ ಇದೆ. ದುಷ್ಟ ಸಂಗತಿಗಳು ಏನಿದೆ ಅದನ್ನು ಬಿಡಬೇಕು ಅಂತ ಆಲೋಚನೆಗಳನ್ನು ಮಾಡ್ತಾ ಇದ್ದೇವೆ. ಎರಡನೇ ತಾರೀಕಿಗೆ ಆ ರೀತಿ ಎಲ್ಲ ಕಾರ್ಯಗಳನ್ನು ಮುಗಿಸಿ ಅಂಬು ಕಡಿಯೋದ್ರ ಮೂಲಕ ಈ ಬಾರಿನೂ ಕೂಡ ಅಂಬಾರಿ ಉತ್ಸವನ ನಾವು ಮಾಡ್ತಾ ಇದ್ದೇವೆ. ಮೂರು ಆನೆಗಳು ಬರ್ತಾ ಇದೆ. ಮೂರು ಆನೆ, ಸಾಗರ್ ಬರುತ್ತಾನೆ, ಬಹದ್ದೂರ್ ಬರುತ್ತೆ, ಅದಾದ ನಂತರ ಇನ್ನೊಂದು ಆನೆ ಕುಂತಿ ಕುಂತಿ ಬರ್ತಾ ಇದ್ದಾಳೆ. ಈ ಮೂರು ಜನ ಸೇರಿ ಚಾಮುಂಡೇಶ್ವರಿನ ಹೊತ್ತು ಶಿವಮೊಗ್ಗ ನಗರದ ಪ್ರಮುಖ ರಸ್ತೆಗಳಲ್ಲಿ ತನ್ನ ಆಶೀರ್ವಾದನ ಮಾಡ್ತಾ ಬನ್ನಿ ಮುಡಿಯುವಂಥ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದಾಳೆ. ಇನ್ನೂರೈವತ್ತಕ್ಕೂ ಹೆಚ್ಚು ದೇವಾನುದೇವತೆಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಸಾಕ್ಷೀಕರಿಸಬೇಕು. ನಾಳೆಯಿಂದ ನಡೆಯೋ, ಇವತ್ತಿಂದ ನಡೆಯುವಂಥ ಇವತ್ತು ಮಕ್ಕಳ ದಸರಾ ಬೆಳಗ್ಗೆ ಉದ್ಘಾಟನೆ ನಾನು ಮಾಡಿದ್ದೇವೆ. ಮಕ್ಕಳ ದಸರಾ ಉದ್ಘಾಟನೆ ಮಾಡಿಕೊಂಡು ಇವತ್ತಿನ ದಿವಸ ಈ ಒಂದು ದಸರಾ ಉದ್ಘಾಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಶಿವಮೊಗ್ಗ ದಸರಾ ಅತ್ಯಂತ ರಾಜ್ಯದೊಳಗಡೆ ಎರಡನೇ ಸ್ಥಾನಕ್ಕೆ ನಿಲ್ಲುವಂಥದ್ದು. ವಿಶ್ವವಿಖ್ಯಾತಿ ಯಾವ್ದಾರು ಇದ್ದರೆ ಅದು ಮೈಸೂರು. ವಿಖ್ಯ ವಿಶ್ವವಿಖ್ಯಾತಿ ದಸರಾ ವಿಶ್ವವಿಖ್ಯಾತಿ ಇದ್ದರೆ ಅದು ಮೈಸೂರು. ಜೋಗ ಜಲಪಾತ ಯಾವ್ದಾರು ಇದ್ದರೆ ಅದು ಜೋಗ ಜಲಪಾತ, ಅದು ವಿಶ್ವವಿಖ್ಯಾತಿ. ಆದರೆ ಎಲ್ಲದಕ್ಕೂ ರಾಜ್ಯದೊಳಗಡೆ ನಂಬರ್ ಒನ್ ಆಗಿ ಇವತ್ತು ಶಿವಮೊಗ್ಗ ದಸರಾ ಇವತ್ತು ಎಲ್ಲರ ಬಾಯಲ್ಲಿ, ಎಲ್ಲರ ಮನಸ್ಸುಗಳಲ್ಲಿ ಇವತ್ತಿಂದ ಬರ್ತಾ ಇದೆ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆ ಇಡೀ ಸಿಬ್ಬಂದಿ ಇವತ್ತು ಆಡಳಿತ ಮಂಡಳಿ ಇಲ್ಲ, ಇವತ್ತು ಚುನಾಯಿತ ಪ್ರತಿನಿಧಿಗಳಿಲ್ಲ ಅಲ್ಲಿ. ಆದರೆ ಚುನಾಯಿತ ಪ್ರತಿನಿಧಿ ಇದ್ದ ಈ ಹಿಂದಿದ್ದಂಥವ್ರು ಕೂಡ ಇವತ್ತು ಸಕ್ರಿಯವಾಗಿ ಪಾಲ್ಗೊಂಡು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ ಇಲ್ಲೆಲ್ಲರೂ ಕೂಡ. ಅಂದರೆ ಎಲ್ಲವನ್ನು ಮರೆತು ಎಲ್ಲ ಸಂಗತಿಗಳಿಗೂ ಒಂದು ಪರಿಹಾರ ಹುಡುಕುವಂಥ ಕೆಲಸವನ್ನು ಈ ಒಂದು ದಸರಾ ಸಂದರ್ಭದಲ್ಲಿ ನಾವು ಮಾಡುತ್ತೇವೆ. ಸೊ ಹಾಗಾಗಿ ಇವತ್ತಿನ ಈ ದಸರಾ ನಿಜವಾಗ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡಲಿಕ್ಕೆ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ದೇಶಭಕ್ತರು ದೇಶ ಹೇಗೆ ಕಟ್ಟಬೇಕು ಅಂತ ಹೇಳಿದಂಥವ್ರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಶಿವಮೊಗ್ಗ ಹೇಗೆ ಕಟ್ಟಬೇಕು ಅಂತ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಬಗ್ಗೋಳಿ ಸೋಮಶೇಖರ್ ಅವರು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನೆನಪು ಮಾಡ್ಕೊಳ್ತಾ ಹದಿನಾಲ್ಕು ತಂಡಗಳನ್ನು ನಾವು ಮಾಡಿದ್ದೇವೆ. ಹದಿನಾಲ್ಕು ತಂಡಗಳು ಹದಿನಾಲ್ಕು ತಂಡಗಳಲ್ಲಿ ಏನು ಅಂತ ಹೇಳಿದ್ರೆ ಅನೇಕ ರೀತಿಯ ಚಟುವಟಿಕೆಗಳು ದಸರಾ ಹಿನ್ನೆಲೆಯಲ್ಲಿ ನಡೆಯುತ್ತೆ. ರೈತ ದಸರಾ ಮಾಡ್ತೇವೆ, ಮಹಿಳಾ ದಸರಾ ಮಾಡ್ತೇವೆ, ಮಕ್ಕಳ ದಸರಾ ಮಾಡ್ತೇವೆ. ಹೇಳಿದ್ನಲ್ಲ, ಸರ್ವಸ್ಪರ್ಶಿಯಾದಂಥ ಒಂದು ದಸರಾ ಇದು ನಾವು ಮಾಡ್ತಾ ಇದ್ದೇವೆ. ಮಾಯನಗೌಡರು ಇದಕ್ಕೆ ತಲೆ ಕೊಡ್ತಾ ಇದ್ದಾರೆ, ಕಮಿಷನರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಸೈನ್ಯ ಹೆಂಗಿದೆ ಅಂತ ಹೇಳಿದ್ರೆ ಬೆಳಗ್ಗೆ ನೋಡಬೇಕಾಗಿತ್ತು ನೀವು. ಅಂದರೆ ಇದೆಲ್ಲದೂ ಈ ಹೇಳ್ಕೊಳ್ಬೇಕಾದಂಥ ಸಂಗತಿಗಳನ್ನು ಹೇಳ್ತಾ ಇದ್ದೇನೆ ಅಷ್ಟೇ, ನಾನು ಯಾರಿಗೂ ನನ್ನನ್ನು ಇನ್ನೇನು ಮಾಡಬೇಕು ಅಂತಲ್ಲ. ಈ ರೀತಿಯಾಗಿ ಇವತ್ತು ಮಾಯನಗೌಡರ ನೇತೃತ್ವದೊಳಗಡೆ ಇವತ್ತು ಕಾರ್ಯ ನಡೀತಾ ಇದೆ. ನಿಜವಾಗ್ಲೂ ಒಳ್ಳೆ ಕೆಲಸ ಕೆಲಸ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳೋ ಹಾಗಿದೆ. ಊರ ಹಬ್ಬ ಇದು, ಊರ ಉತ್ಸವ ಇದು. ಆ ಹಿನ್ನೆಲೆಯಲ್ಲಿ ಯೋಚನೆ ಮಾಡ್ತಾ ನಾವೆಲ್ಲರೂ ಕೂಡ ಚುನಾಯಿತ ಪ್ರತಿನಿಧಿಗಳು ಇಬ್ಬರು, ಅರುಣ್ ಮತ್ತು ಸರ್ಜಿ ಇಲ್ಲಿದ್ದಾರೆ. ಅವರು ಬೆಳಗ್ಗೆ ಬೇರೆ ಒಂದು ಕಾರ್ಯಕ್ರಮದ ನಿಮಿತ್ತ ಬೇರೆ ಕಡೆ ಹೋಗಿದ್ದು ಇವತ್ತು ಬಂದಿದ್ದಾರೆ. ಇವತ್ತು ಹೋಗಬೇಕು ಅಂದರು ಎರಡು ನಿಮಿಷ ನಮ್ಮ ಮಾತು ಕೇಳ್ಕೊಂಡು ಹೋಗ್ಬಿಡಿ ಅಂತೇಳಿ ಕೂರಿಸ್ಕೊಂಡಿದ್ದೆ ಅವರನ್ನು. ಸೊ ಒಟ್ಟಾರೆ ಎಲ್ಲರೂ ಸೇರಿ ಈ ಒಂದು ಚಾಮುಂಡೇಶ್ವರಿ ರಥವನ್ನು ನಾವು ಎಳೀತಾ ಇದ್ದೇವೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಭಗವಂತ ಭಗವತಿ ಒಳ್ಳೇದು ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಕೆಟ್ಟ ಸಂಗತಿಗಳನ್ನು ಮರೆತು ಒಳ್ಳೆಯದನ್ನು ಹುಡುಕುವಂಥ ಒಂದು ಪ್ರಯತ್ನವನ್ನು, ವಿಶೇಷವಾದಂಥ ಕಾರ್ಯವನ್ನು ಇವತ್ತಿಂದ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕರು ಇವತ್ತು ಬೆಳಗ್ಗೆಯಿಂದ ಸಂಗೀತ ಕಾರ್ಯಕ್ರಮಗಳಲ್ಲಿ ನಡೀತು. ಅಷ್ಟೇ ಅಲ್ಲ, ದೇವಿಗೆ ಬೇಕಾಗಿರೋಂಥ ಎಲ್ಲ ಸಂಗತಿಗಳು ಇವತ್ತು ಪೂಜಾ ವಿಧಿವಿಧಾನಗಳ ಮೂಲಕ ಇಲ್ಲಿ ನಡೆದಿದೆ. ಸಾವಿರಾರು ಜನ ಭಕ್ ಭಕ್ತರು ಇವತ್ತಿನ ದಿವಸ ಬಂದು ಇವತ್ತು ಇದರೊಳಗಡೆ ಪಾಲ್ಗೊಂಡಿದ್ದೇವೆ. ಬಾಗಿನ ಸಮರ್ಪಣೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಬಾಗಿನ ಸಮರ್ಪಣೆ ಪ್ರತಿ ವರ್ಷ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಚಾಮುಂಡಿ ಬಾಗಿನ ತಗೊಳ್ಳೋವಂಥ ಹೇಳಿದ್ರೆ ಅದನ್ನು ಹಾಗೆ ಹೀಗೆ ಅಲ್ಲ, ಅದು ಅದಕ್ಕೊಂದು ವಿಶೇಷವಾದಂಥ ಪ್ರಯತ್ನ ಬೇಕು. ಅದಕ್ಕೆ ಜೋಡಿಸೋ ಕೆಲಸನ ನಾವು ಮಾಡಿದ್ದೇವೆ. ಈ ಹಾಡು ಬರೆದಿದ್ದು ಬೇರೆಯವರು ಅಲ್ಲ, ಶಿವಮೊಗ್ಗ ಜಿಲ್ಲೆಯವರೇ. ಇವತ್ತು ಹಾಡು ಕೇಳಿದ್ವಿ ನಾವು, ನೃತ್ಯ ರೂಪಕವನ್ನು ನಾವು ಮಾಡಿದ್ವಿ, ಶಿವಮೊಗ್ಗ ಜಿಲ್ಲೆಯವರೇ ಮಾಡೋದು. ಒಂದು ಒಂದು ಪ್ರತಿ ಒಂದು, ಯಾಕಂದರೆ ಈ ಹಿಂದೆ ಹಿರಿಯರು ಮಾಡಿದಂಥ ಕೆಲಸ ಇವತ್ತು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ ಅಂತ ಹೇಳಿದ್ರೆ ಆ ಹಿರಿಯರ ಪರಿಶ್ರಮದ ಪರಿಣಾಮ ಇವತ್ತು ನಾವು ಇಲ್ಲಿ ನಿಂತ್ಕೊಂಡಿರೋದು. ದಸರಾ ಇಷ್ಟು ಚೆನ್ನಾಗಿ ಆಗಲಿಕ್ಕೆ ಸಾಧ್ಯ ಆಗಿರೋದು. ಮರದ ಗೊಂಬೆ ಮೇಲೆ ಭಾರತ್ ಮಾತೆಯ ನಮ್ಮ ಚಾಮುಂಡೇಶ್ವರಿಯ ಒಂದು ಮರದ ಇದ್ರ ಮೇಲೆ ನಾವು ಮೆರವಣಿಗೆ ಮಾಡ್ತಿದ್ದಿದ್ದು ಕಮಿಷನರ್ ಮುಂಚೆ, ಅನೇಕರಿಗೆ ನೆನಪಿದೆ. ಅದಾದ ಮೇಲೆ ಅದಾದ ಮೇಲೆ ಒಂದು ವೈಟ್ ಮೆಟಲ್ದು ಮಾಡಿದ್ವಿ ನಾವು. ಆಮೇಲೆ ಒಂದು ಬೀಟೆ ಒಂದು ಮಂಟಪವನ್ನು ಮಾಡಿದ್ವಿ. ಅದಾದ ಮೇಲೆ ಬೆಳ್ಳಿದು ಮಾಡಬೇಕು ಅಂತ ನಿಶ್ಚಯ ಆಯಿತು, ಬೆಳ್ಳಿದ ನಿಶ್ಚಯ ಮಾಡಿದ್ವಿ. ಈಗ ಇದ್ದಕ್ಕಿದ್ದಾಗೆ ಬೆಳಗ್ಗೆಯಲ್ಲಿ ಕೂತಾಗ ಚ ಬೆಳಗ್ಗೆಯಲ್ಲಿ ನಿಂತ್ಕೊಂಡು ಪೂಜೆ ಮಾಡ್ತಿರ್ಬೇಕಾದ್ರೆ ಇದಕ್ಕೊಂದು ಚಿನ್ನದ ಲೇಪನ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಮಾಯಣಗೌಡರು ಬಾಯಲ್ಲಿ ಬಂದ್ಬಿಡುತ್ತೆ ಅದು.
ಯೋಚನೆ ಮಾಡಿ ನೀವು, ಹೇಗಿದ್ದಿದ್ದು ಹೇಗೆ ದಸರಾ ಬೆಳೀತಿದೆ ಅಂಥೇಳಿ. ಮುನ್ಸಿಪಲ್ ಟ್ರ್ಯಾಕ್ಟರ್ ಮೇಲೆ, ಮುನ್ಸಿಪಲ್ ವಾಹನದ ಮೇಲೆ ನಡೀತಾ ಇದ್ದಂಥ ಒಂದು ದಸರಾ ಉತ್ಸವ ಇವತ್ತು ಆನೆ ಅಂಬಾರಿ ಮೇಲೆ ನಡೀತಾ ಇದೆ. ಈ ಬಾರಿ ಬೆಳ್ಳಿ, ಈ ಹೊಂದಿ ಹಿಂದಿನ ಬಾರಿ ಬೆಳ್ಳಿ, ಮುಂದಿನ ಬಾರಿನೇ ಚಿನ್ನ ಮಾಡೋಣ ಅಂತ ಹೇಳಿಬಿಟ್ರು ಅವರು. ಯೋಗೀಶ್ ಗಣಿಕಕ್ಕ ಹೇಳ್ಬಿಟ್ರು ಅವ್ರು. ಇವತ್ತು ಪ್ರಯತ್ನ ಮಾಡೋಣ, ಪ್ರಯತ್ನಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಮುಂದಿನ ಬಾರಿ ಸಾಧ್ಯ ಆದರೆ ಚಿನ್ನದ ಅಂಬಾರಿನ ಮಾಡೋದಾದರೆ ಮಾಡ್ಬೋಣ. ಮಾಯಣ್ಣಗೌಡ ಇದ್ದೇ ಇರ್ತಾರೆ, ನಾವೆಲ್ಲರೂ ಕೂಡ ಇರ್ತೇವೆ ನಿಮ್ಮ ಜೊತೆಗೆ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಭಾಳ ಸಂತೋಷದಿಂದ ಈ ಒಂದು ಹಬ್ಬವನ್ನು ನಡೆಸಲಿಕ್ಕೆ ನಾವು ಕಾರ್ಯದ ಉದ್ಘಾಟನೆಯನ್ನು ಮಾಡಿದ್ದೇವೆ. ನೋಡಿ, ಆಭರಣಗಳನ್ನು ಜೋಡಿಸಿದೆ, ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಹೇಗೆ ಹೇಗೆ ಬೆಳೆಯತ್ತೆ ಅಂಥೇಳಿ. ಇದು ಹೇಳಿದ್ರೆ ಯಾರೂ ತಪ್ಪು ತಿಳ್ಕೊಳ್ಳಲ್ಲ ಅಂತ ಹೇಳಿ ಇದನ್ನು ಹೇಳ್ತೇನೆ ನಾನು. ಹೇಗಾಯಿತು ಅಂತ ಹೇಳಿದರೆ, ಶುರು ಆಯಿತು, ಶುರುವಾಗಿ ಇದೆಲ್ಲ ನಡೆದಿದೆ. ಅಮ್ಮಂಗೆ ಇನ್ನು ಸಾಮಾನ್ಯವಾಗಿ ಮನೆಗೆ ಸೊಸೆ ಬಂದರೆ ಏನು ಮಾಡ್ತೀವಿ, ಅವಳಿಗೆ ಬೇಕಾದ್ರೆ ಎಲ್ಲ ಸಂಗತಿನ ಗಮನಿಸ್ತೀವಿ, ಒಡವೆ ಆಭರಣಗಳೆಲ್ಲದನ್ನು ಗಮನಿಸ್ತೀವಿ. ಮದುವೆ ಮನೆ ಅಂತ ಹೇಳಿದ್ರೆ ಮದುವೆ ನಿಶ್ಚಯ ಆದರೆ ಮಾಡ್ತೀವಿ. ಆದರೆ ಚಾಮುಂಡೇಶ್ವರಿನ ಮಹಾನಗರ ಪಾಲಿಕೆಯಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ತಿರ್ಬೇಕಾದ್ರೆ ಅಮ್ಮ ಹೆಂಗಿರಬೇಕು ಅಂತ ಯೋಚನೆ ಮಾಡಿದಾಗ ಒಂದು ಸಂಗತಿ ಯೋಚನೆ ಮಾಡಿದ್ವಿ. ಏನು ಮಾಡಬೇಕು ಅಂತಂದಾಗ ಮೊದಲು ಮಾಂಗಲ್ಯ ಸರ ಬಂದಿತ್ತು ಅಮ್ಮನ ಕೊರಳಿಗೆ. ಯೋಗೀಶ್ ಇಲ್ಲಿ ಕೂತಿದ್ದಾರೆ. ಯೋಗೀಶ್ ಒಂದು ಚಿನ್ನದ ಸರ ಹಾಕಿದ್ರು, ಅವ್ರು ಕಾರ್ಪೊರೇಟರ್ ಆದಾಗ ಅವ್ರು ಸರ ಹಾಕಿದ್ರು. ಅವತ್ತೊಂದು ಕಲ್ಪನೆ ಶುರು ಆಯಿತು ನಮಗೆ, ಪ್ರತಿ ವರ್ಷ ಒಂದೊಂದು ಅಮ್ಮನಿಗೆ ಯಾಕೆ ನಾವು ಒಡವೆ ಮಾಡಬಾರ್ದು ಅಂಥೇಳಿ ಒಡವೆ ಮಾಡಬೇಕು ಅಂತ ಯೋಚನೆ ಮಾಡೋದಂತ ಒಂದಂದ್ರೆ ಏನಂದರೆ, ಹೇಗೆ ಅಮ್ಮ ದಾರಿ ತೋರಿಸಿದ್ಲು ನಮಗೆ ಅಂತೇಳಿ. ಯೋಗೀಶಿಗೆ ಬುದ್ಧಿ ಕೊಟ್ಲು, ಯೋಗೀಶಿನ ಬುದ್ಧಿ ಕೊಟ್ಟ ಪರಿಣಾಮ ನಮಗೆಲ್ಲ ಬುದ್ಧಿ ಬಂತು. ನಮಗೆಲ್ಲ ಬುದ್ಧಿ ಬಂದಮೇಲೆ ಏನಾಯಿತು, ಅಮ್ಮನ ಆಭರಣಗಳು ಅಷ್ಟು ಕೂಡ ಏನೋ ಕಡಿಮೆ ಇದೆ ಅಂತ ನಮಗೆ ಅನ್ನಿಸ್ತಾ ಇಲ್ಲ. ಇವತ್ತು ಇವತ್ತು ಬೆಳಗ್ಗೆ ಹಾಕಿದಂಥ ಯಾವುದೋ ಆಭರಣ ಅಂತ ಹೇಳಿದ್ರೆ ಕಿವಿಗೆ ಓಲೆ. ಕಲ್ಪನೆ ಮಾಡ್ಕೊಳ್ಳೋಕ್ಕಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ ನಮ್ಮ ಅರುಣ್ಲಿ, ನಮ್ಮ ಕಲಾವಿದ. ಅದು ನೋಡಿದ್ರೇ ಭಾಳ ಸಂತೋಷ ಆಗತ್ತೆ. ಕಿರೀಟ ಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು ನಮ್ಮ ಮೇಯರ್, ಉಪಮೇಯರ್ಗಳೆಲ್ಲ. ಅವಾಗ ಕಿರೀಟ ಮಾಡಿಸಾಯ್ತು. ಹೇಳಿದ್ನಲ್ಲ, ಏನೇನು ಕೇಳ್ತಾ ಏನೇನು ಆಸೆ ವ್ಯಕ್ತಪಡ ಆಸೆಯನ್ನು ವ್ಯಕ್ತಪಡಿಸಿಲ್ಲ ಪಾಪ. ತಾಯಿ ತಾಯಿ ಜಾಗದಲ್ಲೇ ಇದ್ದಾಳೆ, ಆದರೆ ತಾಯಿಯ ಕಾರ್ಯವನ್ನು ಮಾಡಬೇಕಾದಂಥ ಮಕ್ಕಳು ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಹಾಗಾಗಿ ಚಾಮುಂಡೇಶ್ವರಿ ವೈಭವಯುತವಾದಂಥ ಅಂಬಾರಿ ಉತ್ಸವ ನಿಶ್ಚಿತವಾಗಲೂ ಯಾವುದೇ ನಿರ್ವಿಘ್ನ ಇಲ್ಲದೆ ನಡೆಯುತ್ತೆ. ಅದಕ್ಕೆಲ್ಲ ನೀವೆಲ್ಲ ಕಾರಣೀಭೂತರಾಗ್ತೀರಿ, ಸಾಕ್ಷೀಕರಿಸ್ತೀರಿ ಅಂತ ಮಾತನ್ನು ಈ ಸಂದರ್ಭ ಹೇಳ್ತಾ ವಿಶೇಷವಾದಂಥ ರೀತಿಯಲ್ಲಿ ಕಾರ್ಯ ಶುರು ಮಾಡಿದ್ದೇವೆ. ಇದಕ್ಕೆ ನೀವೆಲ್ಲರೂ ಕೂಡ ಸಂಪೂರ್ಣವಾದಂಥ ಸಹಕಾರ ನೀಡ್ತಾ ಬಂದಿದ್ದಾರೆ. ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಯುತ್ತೋ ಎಲ್ಲ ಕಾರ್ಯಕ್ರಮ ಇನ್ವಿಟೇಷನ್ ನಿಮಗೆ ಕಳಿಸುತ್ತೆ. ಹಾಗಾಗಿ ಅದನ್ನೆಲ್ಲ ಸ್ವೀಕಾರ ಮಾಡಿ ಓದ್ಕೊಂಡು ದಯಮಾಡಿ ಎಲ್ಲದರೊಳಗೂ ಪಾಲ್ಗೊಳ್ಳೋ ಹಾಗೆ ತಮ್ಮ ಸಮಯದ ಹೊಂದಾಣಿಕೆಯನ್ನು ಮಾಡಿಕೊಳ್ಳಿ ಅಂಥೇಳಿ ಈ ಸಂದರ್ಭ ವಿನಂತಿಯನ್ನು ಮಾಡ್ತಾ ಅವಕಾಶಕ್ಕಾಗಿ ವಂದಿಸಿ ನಾನು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಇಲ್ಲಿ ಪುಷ್ಪಾವತಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಯಾಕೆ ಕೆಲವು ಸರಿ ಕೆಲವು ಹೆಸರು ನೆನಪಾಗತ್ತೆ ಅಂತ ಹೇಳಿದ್ರೆ ಅವ್ರಿಗೊಂದು ಕೈ ಕೂಸು, ಆದರೆ ಈ ಉತ್ಸವ ಚೆನ್ನಾಗಾಗಬೇಕು. ಉತ್ಸವ ಸಮಿತಿ ಕಾರ್ಯದರ್ಶಿ ಅವರೇನೆ.
ಇಡೀ ಸ್ವಾಗತ ಸಮಿತಿ ಕಾರ್ಯದರ್ಶಿ ಅವರನ್ನೇ. ಈ ಕೂತಿ ನಿಂತಿದ್ದಾರೆ ಅನೇಕ ತಂಡಗಳು. ಹೇಳಿದಲ್ಲ, ಒಂದೊಂದು ಹೆಸರು ಹೇಳುತ್ತಾ ಹೋದ್ರು ಅವ್ರು ಎಷ್ಟೆಷ್ಟು ಸಮಯ ಕೊಟ್ಟಿದ್ದಾರೆ ಅಂತೇಳಿ ಅದಕ್ಕೆ ಜೋಡಿಸ್ಬೋದು. ಇಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ, ಮೇಯರ್ ಪಕ್ಕದಲ್ಲಿ, ನಮ್ಮ ಕಮಿಷನರ್ ಪಕ್ಕದಲ್ಲಿ. ಇವತ್ತು ಮೆರವಣಿಗೆ ಹೇಗಾಗಬೇಕು ಅಂತ ಯೋಚನೆ ಮಾಡಿದಂಥವ್ರು, ಉತ್ಸವ ಹೇಗಾಗಬೇಕು ಅಂತ ಯೋಚನೆ ಮಾಡಿದ್ದಾರೆ. ಹೇಳಿದ್ನಲ್ಲ, ಒಂದೊಂದು ಒಂದೊಂದು ಸಾರಿನೂ ಇದಕ್ಕೆ ಹೊಸತನವನ್ನು ತರುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇಡೀ ಅಧಿಕಾರಿ ತಂಡಕ್ಕೆ, ಮಾಯಣ್ಣಗೌಡರ ನೇತೃತ್ವದ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ. ಒಂದು ಭಜನೆ ಹೇಳ್ಕೊಟ್ಬಿಟ್ಟಿದ್ದೀನಿ, ಆಮೇಲೆ ಕಾರ್ಯಕ್ರಮ ಮುಕ್ತಾಯ ಮಾಡ ಆಗ್ಬೋದಾ? ದೇವಿ ದೇವಿ ಜಗದಂಬಾ ಎಲ್ಲ ಹೇಳಿ.